ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಶ್ರೀ ವಿಶ್ವಮಧ್ವಮಹಾಪರಿಷತ್ ಬಾಗಲಕೋಟೆ ಶಾಖೆ ಉತ್ತರಾದಿಮಠ ಉಪನೀತ ವಟುಗಳಾಗಿ ಪ್ರತಿ ವರ್ಷದಂತೆ ಧಾರ್ಮಿಕ ಶಿಕ್ಷಣ ಶಿಬಿರ ವಿಶ್ವಾವಸು ಸಂ. ವೈಶಾಖ ಕೃಷ್ಣ ಪಾಡ್ಯದಿಂದ ಅಷ್ಟಮಿವರೆಗೆ ದಿನಾಂಕ 13.5.2025ರಿಂದ 20.5.2025ರವರೆಗೆ ಪ್ರತಿದಿನ ಪ್ರಾತಃ ಕಾಲ 7ರಿಂದ ಸಾಯಂಕಾಲ 6ರವರೆಗೆ. ಸ್ಥಳ ಶ್ರೀ ಸತ್ಯಬೋಧ ರಾಯರ ಮಠ. ಮೇ 13 ಸಾಯಂಕಾಲ 6:30ಕ್ಕೆ ಉದ್ಘಾಟನೆ ಶ್ರೀ ರಂಗಾಚಾರ್ ಜೋಶಿ ಜಮಖಂಡಿ ಇವರಿಂದ. ಅತಿಥಿಗಳು ಶ್ರೀ ಜಿವಿ ಜೋಶಿ ವಿದ್ಯಾಗಿರಿ, ಶ್ರೀ ಕೆಜಿ ಅಥಣಿ ಸಪ್ತಗಿರಿ ಬಡಾವಣೆ. ದಿನಾಂಕ 20.5.2025ಕ್ಕೆ ಸಾಯಂಕಾಲ ಸಮಾರೋಪ ಕಾರ್ಯಕ್ರಮ ಡಾಕ್ಟರ್ ಶ್ರೀ ಆನಂದ ತೀರ್ಥಾಚಾರ್ಯ ನಾಗಸಂಪಿಗೆ ಬೆಂಗಳೂರು ಇವರಿಂದ. ಅತಿಥಿಗಳು ಶ್ರೀ ಆರ್ ಆರ್ ಕುಲಕರ್ಣಿ ನವನಗರ, ಶ್ರೀ ಎಚ್ ಜಿ ಜೋಶಿ ವಿದ್ಯಾಗಿರಿ. ಊರು ಹಾಗೂ ಪರ ಊರಿನ ವಿದ್ವಾಂಸರು ಅಧ್ಯಾಪಕರಾಗಿ ಪಾಲ್ಗೊಳ್ಳುವವರು. ವಿಶೇಷ ಸೂಚನೆ: ದಿನಾಂಕ 18 ರವಿವಾರದಂದು ಬೆಳಗ್ಗೆ 8ರಿಂದ ಸಂಜೆ 7ರ ತನಕ ಒಂದು ದಿನದ ಸಂಧ್ಯಾವಂದನ ಕಾರ್ಯಾಗಾರ ಇರುತ್ತೆ. ಇದನ್ನು ಬೆಂಗಳೂರಿನ ಶ್ರೀ ಶ್ರೀಪಾದ ಕೃಷ್ಣಮೂರ್ತಿ ಅವರು ನಡೆಸಿಕೊಡ್ತಾರೆ. ಇನ್ನು ಕಾರ್ಯಕ್ರಮದಲ್ಲಿ 8ರಿಂದ 80 ವಯಸ್ಸಿನ ಎಲ್ಲರಿಗೂ ಭಾಗವಹಿಸಲು ಅವಕಾಶವಿದೆ. ಭಾಗವಹಿಸಿದ ಎಲ್ಲರಿಗೂ ಉಪಹಾರ ಮತ್ತು ಭೋಜನದ ವ್ಯವಸ್ಥೆ ಇರುತ್ತೆ. ಇದರ ಸದುಪಯೋಗವನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಪಡೆದುಕೊಳ್ಬೇಕು. ಅದೇ ರೀತಿ ಉಪನಯನ ಆಗದವರಿಗೆ ಹಾಗೂ ಕನ್ಯೆಯರಿಗೆ ಶ್ಲೋಕಗಳು, ರಂಗೋಲಿ, ದೇವರ ನಾಮ ಮುಂತಾದವುಗಳು ಶಿಕ್ಷಣ ನೀಡಲಾಗುತ್ತೆ.
ಈ ಶಿಬಿರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಬೆಂಗಳೂರಿನಿಂದ ಬರ್ತಾ ಇರತಕ್ಕಂತಹ ಶ್ರೀಪಾದ ಕೃಷ್ಣಮೂರ್ತಿ ಅನ್ನತಕ್ಕಂಥವರು ಸಂಧ್ಯಾವಂದನ ಕಾರ್ಯಾಗಾರವನ್ನು ನಡೆಸ್ತಾ ಇದ್ದಾರೆ. ಅದು ಇದೇ ಶಿಬಿರದ ಮಧ್ಯದಲ್ಲಿ ದಿನಾಂಕ 18ನೇ ತಾರೀಕು ಭಾನುವಾರ ಕಾರ್ಯಾಗಾರ ನಡೀತಾ ಇದೆ. ಇದು 8ರಿಂದ 80 ವಯಸ್ಸಿನ ತನಕ ಎಲ್ಲರೂ ಕೂಡ ಈ ಸಂಧ್ಯಾವಂದನ ಕಾರ್ಯಾಗಾರದಲ್ಲಿ ಭಾಗವಹಿಸುವುದಕ್ಕೆ ಅವಕಾಶವಿದೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ವಿಪ್ರ ಬಾಂಧವರೆಲ್ಲರೂ ಕೂಡ ಇದರ ಪ್ರಯೋಜನವನ್ನು ಪಡೆಯಬೇಕು. ಎಷ್ಟೋ ಜನ ಗೃಹಸ್ಥರಿಗೆ ಸಂಧ್ಯಾವಂದನೆ, ದೇವರ ಪೂಜೆ ಇತ್ಯಾದಿಗಳನ್ನು ಮಾಡೋದಕ್ಕೆ ಸಂಕೋಚ ಇದೆ. ಅದೆಲ್ಲವನ್ನು ಕೂಡ ಈ ಶಿಬಿರದಲ್ಲಿ ಕಲಿಸಿಕೊಡಲಾಗ್ತಾ ಇದೆ. ಆದ್ದರಿಂದ ಎಲ್ಲ ವಟುಗಳು, ಬಾಲಕ ಬಾಲಕಿಯರು ಹಾಗೂ ಗೃಹಸ್ಥರು 8ರಿಂದ 80 ವಯಸ್ಸಿನ ತನಕ ಎಲ್ಲರೂ ಇದರಲ್ಲಿ ಅವಶ್ಯವಾಗಿ ಭಾಗವಹಿಸಿ ಶ್ರೀಪಾದಂಗಳವರ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಪ್ರಾರ್ಥನೆ.
ನಮಸ್ಕಾರ. ನಾನು ರಘುತ್ತಮಾಚಾರ್ಯ ನಾಗಸಂಪಿಗೆ ಮಾಡುವ ವಿನಂತಿ. ಬಾಗಲಕೋಟೆಯ ವಿಶ್ವಮಧ್ವ ಮಹಾಪರಿಷತ್ತಿನ ಘಟಕದ ಸಂಚಾಲಕನಾಗಿ ನಿಮ್ಮಲ್ಲಿ ವಿನಂತಿಸುತ್ತಿದ್ದೇನೆ. ಪರಮಪೂಜ್ಯರಾದ ಶ್ರೀಮದ್ ಉತ್ತರಾದಿ ಮಠಾಧೀಶರಾದ ಶ್ರೀಮದ್ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರ ಆದೇಶದಂತೆ ಪ್ರತಿ ವರ್ಷವೂ ಪರಿಷತ್ತಿನಿಂದ ಧಾರ್ಮಿಕ ಶಿಕ್ಷಣ ಶಿಬಿರವನ್ನು ನಡೆಸ್ತಾ ಇರುವಂಥದ್ದು ತಮಗೆಲ್ಲ ತಿಳಿದೇ ಇದೆ. ಈ ವರ್ಷದ ಶಿಬಿರವು ನಾಳೆ ದಿನಾಂಕ 13/5/2025 ಸಾಯಂಕಾಲ ಉದ್ಘಾಟನೆಗೊಳ್ತಾ ಇದೆ. ಈ ಉದ್ಘಾಟನೆ ಕಾರ್ಯಕ್ರಮವನ್ನು ಜಮಖಂಡಿಯ ವಿದ್ವಾಂಸರಾದ ಪಂಡಿತ ಶ್ರೀ ರಂಗಾಚಾರ್ಯ ಜೋಶಿಯವರು ನೆರವೇರಿಸಿಕೊಡ್ತಾ ಇದ್ದಾರೆ. ಆದ್ದರಿಂದ ಎಲ್ಲ ವಿದ್ಯಾರ್ಥಿಗಳು ಹಾಗೂ ಅದರ ಪಾಲಕರು ಸಾಯಂಕಾಲ 6:30 ಗಂಟೆಗೆ ಸರಿಯಾಗಿ, 6 ಗಂಟೆಗೆ ಸರಿಯಾಗಿ ಶ್ರೀ ಸತ್ಯಬೋಧರಾಯರ ಮಠ ನವನಗರದಲ್ಲಿ ಉಪಸ್ಥಿತರಿರಬೇಕು ಅಂತ ನಿಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ತೇನೆ. ಅದರಂತೆ 14ನೇ ತಾರೀಕಿನಿಂದ ಬೆಳಿಗ್ಗೆ 6 ಗಂಟೆಯಿಂದ ಸಾಯಂಕಾಲ 6 ಗಂಟೆಯವರೆಗೆ ಯೋಗಾಸನ, ಪ್ರಾಣಾಯಾಮ, ಸಂಧ್ಯಾವಂದನೆ ಹಾಗೂ ಉಪಹಾರ, ಮಂತ್ರಸ್ತೋತ್ರಗಳ ತರಗತಿಗಳು, ಮಧ್ಯಾಹ್ನದ ಭೋಜನ, ವಿಶ್ರಾಂತಿ ಹಾಗೂ ಮಧ್ಯಾಹ್ನದ ತರಗತಿಗಳು, ಸಾಯಂಕಾಲದ ಸಂಧ್ಯಾವಂದನೆಯೊಂದಿಗೆ ಅವತ್ತಿನ ಕಾರ್ಯಕ್ರಮ ಕೊನೆಗೊಳ್ಳಲಿದೆ. 20ನೇ ತಾರೀಕಿನಂದು ಡಾಕ್ಟರ್ ಆನಂದ ತೀರ್ಥಾಚಾರ್ಯ ನಾಗಸಂಪಿಗೆಯವರ ಅಧ್ಯಕ್ಷತೆಯಲ್ಲಿ ಶಿಬಿರದ ಸಮಾರೋಪ ನಡೆಯಲಿದೆ. ಎಲ್ಲರಿಗೂ ಕೂಡ ಶಿಬಿರದ ಪ್ರಮಾಣ ಪತ್ರವನ್ನು ವಿದ್ಯಾರ್ಥಿಗಳಿಗೆ ನೀಡಲಾಗುತ್ತದೆ. ಉಪನೀತ ವಟುಗಳ ಜೊತೆಗೆ ಅನುಪನೀತರಾದ ವಟುಗಳು ಹಾಗೂ ಸಾಯಂಕಾಲ 4ರಿಂದ 6 ಗಂಟೆಯವರೆಗೆ ವಿದ್ಯಾರ್ಥಿನಿಯರಿಗೂ ಕೂಡ ಬೇರೆ ಬೇರೆ ಶ್ಲೋಕಗಳನ್ನು ಹೇಳಿಕೊಡುವಂತಹ ಒಂದು ವ್ಯವಸ್ಥೆ ಮಾಡಲಾಗುತ್ತದೆ. ಅದರಂತೆ ಈ ವರ್ಷದಲ್ಲಿ ಒಂದು ಮಹತ್ವದ ಕಾರ್ಯಕ್ರಮವನ್ನು ನಾವು ಸಂಯೋಜನೆ ಮಾಡಿದ್ದೇವೆ. ದಿನಾಂಕ 18/5/2025 ಭಾನುವಾರದಂದು ಸಂಧ್ಯಾವಂದನ ಕಾರ್ಯಾಗಾರ ವರ್ಕ್ಶಾಪ್ ಕಾರ್ಯಕ್ರಮವನ್ನು ಪರಿಷತ್ತಿನ ವತಿಯಿಂದ ಆಯೋಜಿಸಲಾಗಿದೆ. ಬೆಂಗಳೂರಿನಿಂದ ಶ್ರೀಯುತ ಶ್ರೀಪಾದ ಕೃಷ್ಣಮೂರ್ತಿಯವರು ಆಗಮಿಸಿ ಈ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾ ಇದ್ದಾರೆ. ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಮೂಲಕವಾಗಿ ಸಂಧ್ಯಾವಂದನೆಯ ಪ್ರತಿಯೊಂದು ಘಟ್ಟದ ವಿವರಣೆಯನ್ನು ಕೂಡ ಅವರು ನೀಡಲಿದ್ದಾರೆ. ಅದರಂತೆ ಮಂತ್ರಗಳ ಅರ್ಥ, ವಿಧಾನದ ಹಿನ್ನೆಲೆ ಇವುಗಳನ್ನು ಮನಮುಟ್ಟುವಂತೆ ತಿಳಿಸಲಿದ್ದಾರೆ. ಆದ್ದರಿಂದ 8 ವರ್ಷ ಆರಂಭ ಮಾಡಿ 80 ವರ್ಷದವರೆಗೆ ಎಲ್ಲರೂ ಅದರಲ್ಲಿ ಪಾಲ್ಗೊಳ್ಳಲಿಕ್ಕೆ ಅವಕಾಶ ಇದೆ. ನೋಂದಣಿ ಶುಲ್ಕ ಕೇವಲ 50 ರೂಪಾಯಿ ಮಾತ್ರ.
ಎಲ್ಲರಿಗೂ ಬೆಳಗ್ಗಿನ ಉಪಹಾರ, ಮಧ್ಯಾಹ್ನದ ತೀರ್ಥಪ್ರಸಾದ, ಸಾಯಂಕಾಲದ ಅಲ್ಪೋಪಹಾರದ ವ್ಯವಸ್ಥೆಯೊಂದಿಗೆ ಸಂಧ್ಯಾವಂದನೆಯನ್ನು ಪ್ರಾಯೋಗಿಕವಾಗಿ ಮಾಡಿಸಿ 6:30 ನಂತರದಲ್ಲಿ ನಿಮ್ಮನ್ನು ಮರಳಿ ಕಳುಹಿಸಲಾಗುವುದು. ಆದ್ದರಿಂದ ಎಲ್ಲರೂ ಕೂಡ ಇದರ ಸದುಪಯೋಗವನ್ನು ಪಡೆದುಕೊಳ್ಬೇಕು ಎಂಬುದಾಗಿ ನಿಮ್ಮಲ್ಲಿ ವಿಜ್ಞಾಪನೆಯನ್ನು ಮಾಡ್ತಾ ಇದ್ದೇವೆ. ಶ್ರೀಪಾದಂಗಳವರ ಆಶಯದಂತೆ ಸಮಾಜದಲ್ಲಿ ಧರ್ಮ ತತ್ವಜ್ಞಾನದ ಪ್ರಸಾರಕ್ಕಾಗಿ ಶ್ರಮಿಸುತ್ತಿರುವ ವಿಶ್ವಮಧ್ವ ಮಹಾಪರಿಷತ್ತಿನ ಎಲ್ಲ ಪದಾಧಿಕಾರಿಗಳ ಪರವಾಗಿ ನಿಮ್ಮಲ್ಲಿ ಕಳಕಳಿಯ ವಿನಂತಿ. ಎಲ್ಲರೂ ಕೂಡ ತಪ್ಪದೇ ಪಾಲ್ಗೊಳ್ಳಿ. ನಿಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ಯಾವುದೇ ನೂತನ ವಟುಗಳಿದ್ದರೆ, ಅದರಂತೆ ಉಪನೀತರಾದ ವಿದ್ಯಾರ್ಥಿಗಳಿದ್ದರೆ ಅವರನ್ನೆಲ್ಲರನ್ನೂ ಈ ಶಿಬಿರದಲ್ಲಿ ಸೇರಿಕೊಳ್ಳುವಂತೆ ಪ್ರಚೋದನೆಯನ್ನು ನೀಡಿ ನಾಳೆ ಸಾಯಂಕಾಲ 6 ಗಂಟೆಗೆ ಸರಿಯಾಗಿ ಶ್ರೀ ಸತ್ಯಬೋಧರಾಯರ ಮಠದಲ್ಲಿ ಉಪಸ್ಥಿತರಾಗಬೇಕು ಅಂತ ನಿಮ್ಮಲ್ಲಿ ಕೇಳಿಕೊಳ್ತೇವೆ. ನಮಸ್ಕಾರ.